Deepika ಮತ್ತೆ ದೀಪಕ್ ಅವ್ರಿಗೆ ಮಾಧ್ಯಮಗಳ ಕಡೆಯಿಂದ ಅಭಿನಂದನೆಗಳು, Congratulations.
Thank you so much, thank you.
So ಎಲ್ಲರಿಗೂ ಒಂದು ಯಕ್ಷ ಪ್ರಶ್ನೆ, ದೀಪಿಕಾ ದಾಸ್ ಅವರು ಯಾರಿಗೂ ಹೇಳ್ದೇನೆ ಸಡನ್ ಆಗಿ ಮದುವೆ ಮಾಡ್ಕೊಂಬಿಟ್ರಲ್ಲ, ಅದು ಡೆಸ್ಟಿನೇಷನ್ ವೆಡ್ಡಿಂಗು. ಸೊ ಮಾಧ್ಯಮಗಳಿಗೆ ಗೊತ್ತಾಗಿಲ್ಲ, ಅದು ಮದುವೆ ಆದ್ಮೇಲೆ ಎಲ್ಲರಿಗೂ ರಿವೀಲ್ ಆಯ್ತು. ಸೊ ಈ ಗೌಪ್ಯ ಡೆಸ್ಟಿನೇಷನ್ ವೆಡ್ಡಿಂಗ್ ಹಿಂದಿನ ಕುತೂಹಲದ ಬಗ್ಗೆ ಏನ್ ಹೇಳ್ತೀರಾ?
ಮೊದಲನೇದಾಗಿ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಹಾಗೂ ಇಲ್ಲಿ ಬಂದಿರೋರು ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಆ, ತುಂಬಾ ಖುಷಿ ಆಯ್ತು ನನ್ಗೆ, ನೀವೆಲ್ಲರೂ ನನ್ ಕರೆದಿದ್ದ ಒಂದು ಮಾತಿಗೆ ನೀವೆಲ್ಲರೂ ಪ್ರೀತಿಯಿಂದ ಬಂದಿರೋದು ನಿಜವಾಗ್ಲೂ ತುಂಬಾ ಖುಷಿಯಾಗಿದೆ. ಆ, ನಾನು ಹೇಳ್ತಾ ಇದ್ದೆ ಯಾವಾಗ್ಲೂ, ನಾವು ಮೀಡಿಯಾ ಅಂದ್ರೆ ಹೆಂಗಿರುತ್ತೆ, ನಮ್ಮ ಪ್ರೊಜೆಕ್ಷನ್ ಹೆಂಗಿರುತ್ತೆ ಅಂತ. I think ನಮ್ಮ ಈ ಮದ್ವೆ ನೀವೇನ್ ಹೇಳ್ತಾ ಇದ್ದೀರಾ ಗೌಪ್ಯ ಅಂತ, ಅದು ಗೌಪ್ಯ ಆಗಿರ್ಲಿಲ್ಲ. ನಾವ್ ಇದಕ್ಕೆ ತುಂಬಾನೇ ಆ, ಒಂದು ಒಂದಷ್ಟು ತಿಂಗಳಿಂದಾನು ಪ್ರಿಪೇರ್ ಮಾಡಿದೀವಿ. ಬಟ್ ಹೇಗಿತ್ತು ಅಂತ ಅಂದ್ರೆ, ನಾವೊಂದು ಸರ್ಪ್ರೈಸಿಂಗ್ ಎಲಿಮೆಂಟ್ ಆಗಿರ್ಬೇಕು ಅಂತಾನು ಕೂಡ ಅನ್ಕೊಂಡ್ವಿ. ಇದು ಯಾವುದೇ ರೀತಿ ಪ್ರಮೋಷನಲ್ ಆಗಿರ್ಲಿಲ್ಲ. ಬಟ್ ನನಗೊಂದು ಆಸೆ ಇತ್ತು ಮುಂಚೆಯಿಂದನು, ದಟ್ ಏನೋ ಡೆಸ್ಟಿನೇಷನ್ ವೆಡ್ಡಿಂಗ್ ಆಗ್ಬೇಕು, ತುಂಬಾ ಚಿಕ್ಕದು ಒಂದು ಏನೋ ಸಮಾರಂಭದಲ್ಲಿ ನಾವು ನಮ್ಮ ಫ್ಯಾಮಿಲಿ ಆಗಿರ್ಬೋದು ಅಥವಾ ನಾನು ಆ, ಅನ್ಕೊಳ್ಳೋಂತ ರೀತಿಯಲ್ಲಿ ಮದ್ವೆ ಆಗ್ಬೇಕು ಅಂತ. ಸೊ ನಾನು ದೀಪಕ್ ಅವ್ರಿಗೆ ಹೇಳ್ಬೇಕಾದ್ರೆ, ದೀಪಕ್ಗೆ ಸ್ವಲ್ಪ ದೊಡ್ಡ ಫ್ಯಾಮಿಲಿ ಇದಾರೆ, ಎಲ್ಲ ಬೆಂಗಳೂರವರೇ ಆಗಿರೋದ್ರಿಂದ, ಎಲ್ಲ ಇಲ್ಲಿಯವರೇ ಆಗಿರೋದ್ರಿಂದ ಅವ್ರಂತ ಇದ್ರು ಅದು ಆಗತ್ತಾ, ಕಷ್ಟ ಆಗಲ್ವಾ ಅಂತ. ಬಟ್ ನನ್ ಮಾತಿಗೆ ರೆಸ್ಪೆಕ್ಟ್ ಮಾಡಿ, ಆ, ಸರಿ ಆಯ್ತು ಮದ್ವೆ ಆ ತರ ಆಗೋಣ, ನಿನ್ ಇಷ್ಟ ಅಂತ ಹೇಳ್ಬಿಟ್ಟು ಅವರು ನನ್ಗೆ ಏನೋ ನನ್ ಸಪೋರ್ಟ್ ಮಾಡಿದ್ರು. So I am so happy and thanks to him. ನಾವು ಗೋವಾದಲ್ಲಿ ಮದ್ವೆ ಆಗೋಣ ಅಂತ ಅಂದಾಗ ನಾಲ್ಕೈದು ತಿಂಗಳು ಕಷ್ಟ ಆಗುತ್ತೆ ಅಂತೆಲ್ಲ ಗೊತ್ತಿದ್ರು, ಅವರೇ ಎಲ್ಲ ಇನಿಷಿಯೇಟಿವ್ ತಗೊಂಡು, ನಾನು ಕೂಡ ಆಲ್ಮೋಸ್ಟ್ ತಿಂಗಳಲ್ಲಿ ಒಂದ್ ಎರಡು ಮೂರು ಸರಿ ಗೋವಾ ಹೋಗಿ ಬಂದು ಪ್ರತಿ ಒಂದು ಈವೆಂಟ್ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಊ- ಊಟದಲ್ಲೂ ಕೂಡ ನಾವೆಲ್ಲ ನೋಡ್ಕೊಂಡು ಆ, ಒಂಥರ ಏನೋ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡಿದ್ವಿ. ಸೊ ಎಲ್ಲೂ ಕೂಡ ನಮಗ್ ಗೊತ್ತಿರೋ ಹಾಗೆ, ಆ, ನಮ್ ಫ್ಯಾಮಿಲಿ ಗೊತ್ತಿರೋ ಹಾಗೆ ಇದು ಯಾವುದು ಕೂಡ ಗುಟ್ಟಾಗಿ ಮದ್ವೆ ಆಗಿರೋದಲ್ಲ ಅಥವಾ ಯಾವುದೇ ರೀತಿ ಸಡನ್ ಪ್ಲಾನ್ ಅಲ್ಲ. I think ನಾವು ತುಂಬಾ ಟೈಮ್ ತಗೊಂಡಿದೀವಿ. ನನ್ಗೂ ಇವ್ರಿಗೂ ಆಲ್ಮೋಸ್ಟ್ ಒಂದು ನಾಲ್ಕೈದು ವರ್ಷದಿಂದ ಪರಿಚಯ ಪರಿಚಯದಲ್ಲಿ ಇದ್ವಿ ಕೂಡ. ಆ, ನಾವು ಎಲ್ಲಿ ಡೇಟ್ ಮಾಡ್ಬೇಕು ಅಥವಾ ಮದ್ವೆ ಆಗ್ಬೇಕು ಅನ್ನೋ ಯಾವ ಪ್ಲಾನ್ಸ್ ಇರ್ಲಿಲ್ಲ. ಸೊ ಲಾಸ್ಟ್ ಇಯರ್ ಎಲ್ಲೋ ಒಂದ್ ಕಡೆ ಮಾತುಕತೆ ಬಂದಾಗ, ನಾವು ಒಂದು ಒಂದು ಫಂಕ್ಷನ್ ಅಲ್ಲಿ ಮೀಟ್ ಆದಾಗ, ಕಾರ್ಪೊರೇಟ್ ಫಂಕ್ಷನ್ ಅಲ್ಲಿ ಆ, ನಾವ್ ಅನ್ಕೊಂಡ್ವಿ, ಸರಿ ಆ, ಈ ತರ ಮದ್ವೆ ಅನ್ನೋ ವಿಚಾರನ ಮುಂದೆ ಇಟ್ಕೊಂಡು ಒಂದ್ ವರ್ಷ ಡೇಟ್ ಮಾಡೋಣ, ನೋಡೋಣ, ನಮ್ಮಿಬ್ರಿಗೂ ಸರಿ ಹೋಗುತ್ತಾ ಇಲ್ವೋ ಅಂತೆಲ್ಲ ಯೋಚನೆ ಮಾಡಿದ್ವಿ. ಸೊ ಫೈನಲಿ ಒಂದ್ ವರ್ಷ ಆದ ನಂತರ ಸರಿ ಇಬ್ರು ಡೇಟ್ ಮಾಡಾಯ್ತು, ಎಲ್ಲ ಸರಿ ಹೋಗ್ತಿದೆ, ಇನ್ನೇನು ಮದ್ವೆ ಆಗೋದ್ರಲ್ಲಿ ಇನ್ನೇನು ತಡ ಮಾಡೋದೇನಕ್ಕೆ ಅಂತ ಡಿಸೈಡ್ ಮಾಡ್ಕೊಂಡೆ ನಾವು ಮದ್ವೆ ನಿರ್ಧಾರ ಮಾಡಿದ್ವಿ. ಸೊ ಈ ಮದ್ವೆಯಲ್ಲಿ ಎಲ್ಲರನ್ನೂ ಕರೆದ್ರು ಹೇಗಿರುತ್ತೆ ಅಂದ್ರೆ, ಸಡನ್ ಆಗಿ ಮದ್ವೆ ಆಗ್ತಿದೀವಿ ಅನ್ನೋ ಪ್ಲಾನ್ಸು ಅಥವಾ ಏನಾದ್ರೂ ಒಂದು ಮಾತುಕತೆ ಬಂದೇ ಬರುತ್ತೆ. ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ಫ್ಯಾಮಿಲಿ ಒಂದು ಸಮ್ಮುಖದಲ್ಲಿ ಒಂದು ಮದ್ವೆ ಆಗೋಣ, ಆ ನಂತರ ನಮ್ಮ ಮ- ಮಾಧ್ಯಮ ಮಿತ್ರರು, ಫ್ರೆಂಡ್ಸು, ಬೆಂಗಳೂರಲ್ಲಿರುವಂತಹ ಫ್ರೆಂಡ್ಸು ಪ್ರತಿಯೊಬ್ಬರನ್ನು ಕರೆದು ಒಂದು ರಿಸೆಪ್ಷನ್ ಅಥವಾ ಬೀಗ್ರೂಟನ ಪ್ಲಾನ್ ಮಾಡೋಣ ಅಂತ ಅನ್ಕೊಂಡಿದ್ವಿ. ಸೊ ನಾವ್ ಹೇಗೆ ಪ್ಲಾನ್ ಮಾಡಿದ್ವಿ ಹ- ಅದೇ ರೀತಿ ಈ ಒಂದು ಇವೆಂಟ್ ನಡೀತಾ ಇದೆ.
ಸೊ ಈ ಒಂದು ವೀಕಲ್ಲಿ ಪಾಪ ಆಕ್ಚುಲಿ ನಂಗೆ ನೋಡೋ ಹಾಗೆ ಆ, ದೀಪಕ್ ಅವ್ರಿಗೆ ಹೆಂಗೆ ನಾವು ತುಂಬಾ ಮಾತಾಡೋದು ಕಡಿಮೆ, ನೀವೆಲ್ಲರೂ ನೋಡಿರೋ ನಾನೇ ಮಾತಾಡೋದು ಕಡಿಮೆ ಇತ್ತು. ಸೊ ನನಗೆ ಸಿಕ್ಕಿರೋ ಪಾರ್ಟ್ನರ್ ಹೆಂಗೆ ಅಂದ್ರೆ ನನಗಿಂತ ಮಾತು ಕಡಿಮೆ, ಸೊ ಕೆಲಸ ಜಾಸ್ತಿ. ಆ, ನಿಮ್ಮೆಲ್ರಿಗೂ ಕುತೂಹಲ ಇದ್ದೇ ಇರುತ್ತೆ, ದೀಪಕ್ ಯಾರು, ದೀಪಕ್ ಹೇಗ್ ಸಡನ್ ಆಗಿ ಪರಿಚಯ ಆದ್ರು ಅಂತ. ಬಟ್ ನನಗೆ ಇವ್ರು ತುಂಬಾ ವರ್ಷಗಳಿಂದ ಪರಿಚಯ, ಬಟ್ ಡೇಟ್ ಮಾಡೋದಕ್ಕೆ ಒಂದ್ ವರ್ಷದಿಂದ ಶುರು ಮಾಡಿದ್ವಿ. ಇದರ ಜೊತೆಗೆ ಇವರು ನಮ್ಮ ಹುಡುಗ ಪಕ್ಕ ದೇಸಿ, ಕನ್ನಡದವರು, ಬೆಂಗಳೂರವರು, ಇಲ್ಲೇ ಅಕ್ಕಪಕ್ಕ ಅಂತ ಅಂದ್ರೂ ರಾಜ ರಾಜರಾಜೇಶ್ವರಿ ನಗರದ ಹುಡುಗ. ಸೊ ಎಲ್ಲೂ ಕೂಡ ನಾವು ಅಂದ್ರೆ ಓಡಾಡೋದಾಗ್ಲಿ ಮಾತಾಡೋದಾಗ್ಲಿ ಎಲ್ಲೂ ಕೂಡ ಗೌಪ್ಯವಾಗಿರ್ಲಿಲ್ಲ. ಪ್ರತಿಯೊಂದ್ರಲ್ಲೂ ನಾವು ಏನ್ ಕ್ಯಾಶುವಲ್ ಆಗಿ ಹೆಂಗಿರ್ತಾ ಇದ್ವಿ ಹಾಗೆ ಇರ್ತಾ ಇದ್ವಿ. ಸೊ ಇವತ್ತು ಸಡನ್ ಆಗಿ ದೀಪಿಕಾ ಮದುವೆ ಯಾಕೆ ಇಷ್ಟೊಂದು ಸದ್ದು ಮಾಡ್ತು ಅನ್ನೋದು ನನಗೂ ಕೂಡ ಆಸ್ ಅ ದೀಪಿಕಾ ದಾಸ್ ಆಗಿ ನನಗೂ ಕೂಡ ಒಂದು ಸರ್ಪ್ರೈಸ್ ಇದು. Yeah, finally I married. So I married to Deepak. So three three D world ಅಲ್ಲಿ ನಾವಿಬ್ರು ಇದೀವಿ ಈಗ ಸದ್ಯಕ್ಕೆ. ಸೊ ಅಷ್ಟನ್ನ ಹೇಳ್ಬೋದು. Thank you so much ನೀವೆಲ್ಲರೂ ಬಂದಿದ್ದಕ್ಕೆ ನಮ್ಮ ಮದುವೆ ಸಮಾರಂಭಕ್ಕೆ. ಇದ್ರ ಜೊತೆಗೆ ನೀವೆಲ್ಲರೂ ಕೂಡ ಊಟ ಮಾಡ್ಕೊಂಡು ಆ, ಖುಷಿನ ವ್ಯಕ್ತಪಡಿಸಿದ್ ನನ್ಗೆ ನಿಜವಾಗ್ಲೂ ತುಂಬಾ ಖುಷಿ ಇದೆ. ನಿಮ್ಮೆಲ್ಲರಿಂದ ನಾನು ಆಕ್ಚುಲಿ ಇಲ್ಲಿ ತನಕ ಬೆಳೆದಿರೋದು. ಆ, ನೀವೆಲ್ಲ ಇಲ್ಲ ಅಂದಿದ್ರೆ I think Deepika Deepika ಆಗಿ ಮಾತ್ರ ಉಳಿತಾ ಇತ್ತು, ದೀಪಿಕಾ ದಾಸ್ ಆಗೋದಕ್ಕೆ ಎಲ್ಲೂ ಕೂಡ ಸಾಧ್ಯ ಆಗ್ತಾ ಇರ್ಲಿಲ್ಲ. ಇವತ್ತು ಇಷ್ಟು ಸದ್ದು ಅಥವಾ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಜನರಿಗೆ ಸರ್ಪ್ರೈಸ್ ಆಗೋದಕ್ಕೂ ಕೂಡ ಕಾರಣ ಆಗ್ತಾ ಇರ್ಲಿಲ್ಲ. ನೀವ್ ಯಾರು ಇಲ್ಲ ಅಂದಿದ್ರೆ I don't think so ಇವತ್ತು ಒಂದು ಹತ್ತು ವರ್ಷದ ಜರ್ನಿ ನನಗೆ ಏನೋ ಒಂದು ವ್ಯಾಲ್ಯೂಬಲ್ ಅಂತ ನನ್ಗೆಲ್ಲೂ ಅನಿಸ್ತಾ ಇರ್ಲಿಲ್ಲ. So thank you so very much ಬಂದಿದ್ದಕ್ಕೆ, thank you.
ನಿಮ್ಮ ಕಿರುತೆರೆ ಫ್ರೆಂಡ್ಸ್ ಸೇರಿದಂತೆ ಒಂದಷ್ಟು ಜನ ಬಂದು ವಿಶ್ ಮಾಡಿ ಹೋದ್ರು. ಜೊತೆಗೆ ತುಂಬಾ ಸ್ಪೆಷಲ್ ಅನ್ನ ನೋಟ್ ಅಂದ್ರೆ ವಾಸುಕಿ ವೈಭವ್ ಅವರು ನಿಮ್ಮಿಬ್ಬರಿಗೂ ಒಂದು ಹಾಡನ್ನ ಡೆಡಿಕೇಟ್ ಮಾಡಿದ್ರು ಲೈವ್ ಆಗಿ ಹಾಡಿ. ಏನ್ ಹೇಳ್ತೀರಾ?
So Vasuki is always my favourite as a person, contestant ಅನ್ನೋದಕ್ಕಿಂತ. ಸೊ ನಾವು ಸೀಸನ್ ಸೆವೆನ್ ಅಲ್ಲಿ ವರ್ಕ್ ಮಾಡಿದ್ವಿ ಅಂಡ್ ನನಗೂ ವಾಸುಕಿಗೂ ತುಂಬಾ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಸೊ ಅವ್ರ ಮದ್ವೆಗೆ ನಾನು ಹೋದಾಗ್ಲೂ ಅವ್ರು ನನ್ನ ಅಷ್ಟೇ ಚೆನ್ನಾಗಿ welcome ಮಾಡಿದ್ರು. ಅಂಡ್ ನನ್ನ ಮದ್ವೆಗೆ ಬಂದವ್ರು ನಿಜವಾಗ್ಲೂ ಅವ್ರ ಹಾಡು ಹೇಳಿದ್ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಗೋಯ್ತು. ನಿಜವಾಗ್ಲೂ ಅವ್ರ ಆ ಒಂದು ಫೇವ್ರೆಟ್ ಸಾಂಗ್, ಎಲ್ಲರಿಗೂ ಫೇವ್ರೆಟ್ ಸಾಂಗ್ ಅದು. ಆ ಸಾಂಗ್ನ ನಮ್ಮೆಲ್ರಿಗೂ ಹಾಡಿದ್ದು ಅಂಡ್ ನಮ್ಮಿಬ್ರಿಗೋಸ್ಕರ ಡೆಡಿಕೇಟ್ ಮಾಡಿದ್ದು. I I so totally thrill. ನನ್ಗೆ ಒಂಥರ ಆ ವಾಸುಕಿ ವಾಯ್ಸ್ ಕೇಳೋದೇ ನಂಗೆ ತುಂಬಾ ಇಷ್ಟ. ಬಟ್ ಇವತ್ತು ನನ್ಗೆ ಹಾಡಿದ್ದು ನಿಜವಾಗ್ಲೂ I am so thankful to him. Thank you so much Vasuki.
ಈಗ ನಾವ್ ಇಷ್ಟೊತ್ತು ನಿಮ್ಮ ಮಾತು ಕೇಳಿದ್ವಿ, ಸ್ವಲ್ಪ ದೀಪಕ್ ಅವ್ರ ಮಾತು ಕೇಳೋಣ.
ಇದು ಕಷ್ಟ. ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನೋಟ್ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಹುಡುಗ ಈ ಇಂಡಸ್ಟ್ರಿ ಅವರೆಲ್ಲ ಸ್ವಲ್ಪ ಎದುರಿಸ್ಬೇಡಿ, ನಮ್ ನೋಡಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಇಷ್ಟು ದಿನ ನಾವ್ ಹೇಳ್ತಾ ಇದ್ವಿ ಏ ಟ್ರೋಲು ಇದು ಅದೆಲ್ಲ ಕೇಳಿಸ್ಕೊತಾ ಇರ್ತಿದ್ರು, ಅಥವಾ ಈಗ ಇನ್ಸ್ಟಾಗ್ರಾಮ್ ಎಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಎಷ್ಟು ಫೇಮಸ್ ಅಂತ ನಿಮ್ಮೆಲ್ರಿಗೂ ಗೊತ್ತು. ನಾವ್ ಈ ಫೀಲ್ಡ್ ಅಲ್ಲಿ ಆಗಿರೋದಕ್ಕೆ ಆ, ಎಲ್ಲೋ ಒಂದ್ ಕಡೆ ನಮಗೂ ಅವ್ರಿಗೂ ಅಜಗಜಾಂತರವಾದಂತ ವ್ಯತ್ಯಾಸ ಇರುತ್ತೆ. ಅಂಥದ್ರಲ್ಲಿ ಅವ್ರು ಮಾತಾಡಿ ಅನ್ನೋ ನನ್ನ ಹತ್ರ ಏನ್ ದಿನ ನಾನು ದೀಪಕ್ ದೀಪಕ್ ಅಂತ ಕರೀತಾ ಇರ್ಬೇಕು. ಇವತ್ತು ಹೆಂಗ್ ಮಾತಾಡ್ತಾರೋ ನಂಗೆ ಗೊತ್ತಿಲ್ಲ, ಭಯ ಬೀಳಿಸ್ಬೇಡಿ ಅಂತ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ ಅಷ್ಟೇ.
ಸರ್.
ದೀಪಕ್ ಅವರು ನಾಲ್ಕೈದು ವರ್ಷದ ಪರಿಚಯ ಇದ್ರು ಕೂಡ ದೀಪಿಕಾ.
ಅವ್ರ ಮೇಲೆ ಪ್ರೀತಿ ಅವ್ರ ಬಗ್ಗೆ ಅಂದ್ರೆ ಯಾವ ಕಾರಣಕ್ಕೋಸ್ಕರ ಅವ್ರ ಮೇಲೆ ತುಂಬಾ
ಮೊದಲ ಭೇಟಿ ಯಾವಾಗ, ಹೇಗ್ ಪರಿಚಯ ಆದ್ರು?
ಯಾವ ಏನು
ನಾಲ್ಕು ವರ್ಷ ಮುಂಚೆ
Sir camera ನೋಡ್ಕೊ, ಕ್ಯಾಮ್ರಾ ನೋಡ್ಕೊಂಡು
last ಲಾಸ್ಟ್ ವರ್ಷದಿಂದ ಕಮಿಟೆಡ್ ರಿಲೇಷನ್ಶಿಪ್.
ಜೋರಾಗಿ ಕೇಳಿಸ್ತು.
ಮಾತಾಡಿ
ಸೊ ಏನ್ ಪ್ರೀತಿ ಇದ್ರಲ್ಲಿ ಏನು?
ಒಂದು ವರ್ಷದಿಂದ ರಿಲೇಷನ್ಶಿಪ್ಪಲ್ಲಿ ಇದ್ವಿ. ಸೊ ಮನೆಯವ್ರಿಗೆಲ್ಲರಿಗೂ ಗೊತ್ತಿತ್ತು, ಏನೋ ಸಸ್ಪೆನ್ಸ್ ಇಲ್ಲ.
ದೀಪಕ್ ಅವರು ಸ್ವಲ್ಪ ಬ್ಯಾಕ್ ಗ್ರೌಂಡ್ ಹೇಳೋದಾದ್ರೆ ಸರ್, ಯಾವ ಫೀಲ್ಡ್ ನಿಮ್ದು?
ಸರ್, ನಾನು ಬೇಸಿಕಲಿ ರಿಯಲ್ ಎಸ್ಟೇಟ್ ಡೆವಲಪರ್, ಇಲ್ಲೇ ಇರೋದು, ದುಬೈ ಅಲ್ಲ. ನಾನು ದುಬೈಯಲ್ಲಿ ಒಂದು ಸ್ಟಾರ್ಟಪ್ ಇದೆ. I mean to I T I T solutions ಇದೆ. ಆಲ್ಸೋ you ಕೆಲ್ಲೂ ಇದೆ.
ಎಲ್ಲ ಕಡೆ ದುಬೈ ಉದ್ಯಮಿ ಅಂತ ಬಂತಲ್ಲ, ಅದಕ್ಕೆ ಕೇಳಿದೆ.
ಗೌಡ ಸರ್ ಇಲ್ಲಿರೋದು.
ಪಕ್ಕಾ ಗೌಡ, ಪಕ್ಕಾ ಕನ್ನಡದವ್ರು, ಪಕ್ಕಾ ದೇಸಿ ಹುಡುಗ. ನಮ್ಗೆ ಅವರೇ ಬೇಕಾಗಿದ್ದಿದ್ದು, ಫಾರಿನರ್ಸ್ ಎಲ್ಲ ಆಗಲ್ಲ ನಮ್ಗೆ.
ದೀಪಿಕಾ ಅವ್ರು ಯಾಕೆ ಇಷ್ಟ ಆದ್ರು ಸರ್?
ಎಂತ ಕ್ವಶನ್, ನಿಮ್ಮೆಲ್ರಿಗೂ ಇಷ್ಟ ಅಲ್ವಾ ನಾನು? ಇವ್ರನ್ನ ಮಾತ್ರ ಕೇಳಿದ್ರೆ
ಇನ್ನೊಂದ್ಸಲಿ ಸರ್, ನಾನು ಇದೇ ಥರ ಹತ್ತು ವರ್ಷದಿಂದ ದೀಪಿಕಾಗೆ ಸಪೋರ್ಟ್ ಮಾಡ್ತೀನಿ, ಇದೇ ಥರ ಸಪೋರ್ಟ್ ಮಾಡ್ತೀನಿ ಅಂತ.
ಸರ್, ಸ್ವಲ್ಪ ಜೋರಾಗಿ.
ನಿಮ್ಗೆ ಅನ್ಸಿದ್ದು ಯಾಕೆ ಅಂದ್ರೆ
ಅವ್ರ ವಾಯ್ಸ್ ಜೋರ್ ಬರಲ್ಲ. ನಾನು ಹೇಳಿಲ್ವಾ, ನಾನೇ ಮಾತಾಡ್ಸ್ಬೇಕಂದ್ರೆ ಹತ್ತು ಸಲ ಮಾತಾಡ್ಸ್.
ಅವ್ರು ನಟಿಯಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಕಾರ ಇರುತ್ತೆ ಮುಂದಿನ ದಿನಗಳಲ್ಲೂ?
ಖಂಡಿತ ಸರ್, ಖಂಡಿತ.
ಅವ್ರು ಆಕ್ಚುಲಿ ನಂಗೆ ಹೇಳ್ತಾ ಇರ್ತಾರೆ ಯಾವಾಗ್ಲೂ ನಾವು ನಾವಾಗಿರ್ಬೇಕು ಅಂತ. ಸೊ ಖಂಡಿತವಾಗ್ಲೂ ನನ್ನ ಈ ಬೆಳವಣಿಗೆಯಲ್ಲಿ ಅವರ ಮೇಜರ್ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ ಅನ್ನೋದು ನನಗೆ ಖಂಡಿತ ನಂಬಿಕೆ ಇದೆ. ಅವ್ರು ಯಾವತ್ತೂ ನೀನ್ ಇದ್ ಮಾಡ್ಬೇಡ ಅದ್ ಮಾಡ್ಬೇಡ ಅಂತ ಯಾವಾಗ್ಲೂ ಹೇಳಿಲ್ಲ. ಡೇಟ್ ಮಾಡ್ಬೇಕಾದ್ರೂ ಹೇಳಿಲ್ಲ, ಮುಂದೆನೂ ಹೇಳಲ್ಲ ಅನ್ನೋ ನಂಬಿಕೆ ಇದೆ. ಸೊ ನನ್ಗೂ ಅವ್ರಿಗೂ ಹೆಂಗ್ ಇಟ್ಕೊಂಡಿದೀವಿ ಅಂದ್ರೆ ಪರ್ಸನಲ್ ಬೇರೆ ಪ್ರೊಫೆಷನಲ್ ಬೇರೆ ಅಂತ ಇಟ್ಕೊಂಡಿದ್ವಿ. ಅವರ ಪ್ರೊಫೆಷನಲ್ ನಮಗೂ ಸಂಬಂಧ ಇಲ್ಲ, ಗೊತ್ತೇ ಆಗಲ್ಲ ನಮ್ಗೆ. ಆಕ್ಚುಲಿ I T ಇದೆಲ್ಲ ನಮ್ಗೆ ಏನು ಗೊತ್ತೂ ಆಗಲ್ಲ, ತಲೆನೂ ತಲೆ ಬುಡನೂ ಗೊತ್ತಾಗಲ್ಲ. ಸೊ ನಮ್ ಪ್ರೊಫೆಷನ್ ಬಗ್ಗೆ ಅವ್ರಿಗೆ zero knowledge actually. But he has couple of friends in the industry. ಇದ್ರ ಮುಂದೆ ಹೋಗ್ತಾ ಹೋಗ್ತಾ ನಾವು ಸ್ವಲ್ಪ ನಮ್ ದಾರಿಯಲ್ಲಿ ಎಳ್ಕೊಳ್ಳೋಣ ಅನ್ನೋ ಪ್ಲಾನ್ಸ್ ಅಲ್ಲೂ ಇದೀವಿ. ಪ್ರೊಡಕ್ಷನ್ ಗಿಡಕ್ಷನ್ ಮಾಡೋಣ ಅಂತ, ನೋಡೋಣ ಏನಾಗುತ್ತೆ ಅಂತ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಇಂದ ಖಂಡಿತ.
ನನ್ನ ನೆಕ್ಸ್ಟ್ ಕ್ವಶನ್ ಅದೇ ಇತ್ತು, ಮುಂದಿನ ದಿನಗಳಲ್ಲಿ ದೀಪಿಕಾ ಅವ್ರಿಗೆ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡೋ ಅಂತ ಆ, ಇದು ಬಂದ್ರೆ ಮಾಡ್ತೀರಾ ಅಂತ ಕೇಳೋಣ ಅಂತ.
ನೋಡೋಣ ಸರ್, ಮುಂದೆ ಎಲ್ಲನೂ ಸಾಧ್ಯ.
ದೀಪಿಕಾ ಅವರು ನಿಮ್ಗೆ ದೀಪಕ್ ಅವರೇ ನನ್ನ ಲೈಫ್ ಪಾರ್ಟ್ನರ್ ಕಾರಣ ಏನು? ನೀವು ಸಾಕಷ್ಟು ಬ್ಯುಸಿ ಆದ್ರೆ ಸಾಕಷ್ಟು ಪ್ರಾಜೆಕ್ಟ್ಸ್ ಅಲ್ಲಿ ಇತ್ತು, ಆದ್ರೂ ಕೂಡ ದೀಪಕ್ ಅವರು ಇವರೇ ನನ್ನ ಲೈಫ್ ಪಾರ್ಟ್ನರ್.
ಸಿ, ನಾನು ಯಾವ್ದನ್ನು ಪ್ರೀತಿ ಅಂತ ಹುಡ್ಕೊಂಡು ಹೋಗ್ಲಿಲ್ಲ. ಸೊ ನನ್ಗೆ ಒಂದು ಡ್ರೀಮ್ ಅಲ್ಲಿ, ಅಂದ್ರೆ ನನ್ನ ಡ್ರೀಮ್ ಬಾಯ್ ಹೇಗಿರ್ಬೇಕು ಅನ್ನೋದನ್ನ ಸಾಕಷ್ಟು ಬಾರಿ ನನ್ನ ಇಂಟರ್ವ್ಯೂಸ್ಗಳಲ್ಲಿ ಮುಂಚೆನೂ ಹೇಳಿದ್ದೀನಿ ನಾನು. ನನ್ ಹುಡುಗ ಹೆಂಗಿರ್ಬೇಕು ಅಂದ್ರೆ, ಆ ಹುಡುಗ ಹಿಂಗಿರ್ಬೇಕು, ಹಂಗಿರ್ಬೇಕು, ಚೆನ್ನಾಗಿರ್ಬೇಕು, ವೆಲ್ದಿ ಆಗಿರ್ಬೇಕು ಅಂತ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡ್ದವಳಲ್ಲ. ಮನ್ಸ್ ಚೆನ್ನಾಗಿರ್ಬೇಕು, ಚೆನ್ನಾಗಿ ನೋಡ್ಕೊಳ್ಳೋನಾಗಿರ್ಬೇಕು, ಕೇರ್ ಮಾಡೋನಾಗಿರ್ಬೇಕು, ಅಥವಾ ನನಗೆ ಟೈಮ್ ಕೊಡೋನಾಗಿರ್ಬೇಕು, ಇದು ನನ್ನ ಮೇನ್ ಇತ್ತು. ಅಂಡ್ ಅದ್ರ ಜೊತೆಗೆ ಊರ್ ಸುತ್ತೋನು, ಅಂದ್ರೆ ದೇಶ ಸುತ್ತೋನಾಗಿರ್ಬೇಕಿತ್ತು ಅಂತ. ಸೊ ಮೇಜರ್ ಕನ್ಸರ್ನ್ ನನಗೆ ನನ್ನ ವೈಬ್ಸ್ ಮ್ಯಾಚ್ ಆಗುವಂತ ಪರ್ಸನ್ ಬೇಕಾಗಿದ್ರು. ಸೊ ಡೆಫಿನೆಟ್ಲಿ ನನ್ಗಂತ ಪಾರ್ಟ್ನರೇ ಸಿಕ್ಕಿದ್ರು ಅಂತ ನನಗೆ ಪ್ರೌಢ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಇವತ್ತು. ಯಾಕೆಂದ್ರೆ ನಾನು ಒಂದು ವರ್ಷದಿಂದ ಡೇಟ್ ಮಾಡ್ತಾ ಇದ್ದೀನಿ, ನನ್ನ ಅವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ನನಗೆ ಈ ಪರ್ಸನ್ ಅಲ್ಲಿ ಕ್ವಾಲಿಟಿ ಇಲ್ವಲ್ಲ ಅನ್ನೋ ಎಲ್ಲೂ ಫೀಲಿಂಗ್ ಬರ್ಲಿಲ್ಲ. ಸೊ ಹಾಗಾಗಿ ದೀಪಕ್ ಅವ್ರ ಮೇಲೆ ಲವ್ಗೆ ಆಗ್ಬಿಡ್ತು, ಜೊತೆಗೆ ಮದ್ವೆಗೂ ಆಗ್ಬಿಡ್ತು.
So thank you so much ಎಲ್ಲರೂ ಬಂದಿದ್ದಕ್ಕೆ. ಆ, ಮುಂದಿನ ದಿನಗಳಲ್ಲಿ ನೋಡೋಣ, ಖಂಡಿತವಾಗ್ಲೂ ನಾವಿಬ್ರು ಸೇರಿ ಈ ಇಂಡಸ್ಟ್ರಿಯಲ್ಲಿ ಅಥವಾ ಬೇರೆ, ಆ, ಅಂದ್ರೆ ಇಡೀ ದೇಶ ಸುತ್ತ ತಿರುಗಿ ನೋಡೋ ತರ ಏನಾದ್ರೂ ಒಳ್ಳೆ ಕೆಲಸಗಳನ್ನ ಮಾಡೋದಾದ್ರೆ ಖಂಡಿತವಾಗ್ಲೂ ನನ್ನ ಸಪೋರ್ಟ್ ಅವ್ರಿಗೂ ಇರುತ್ತೆ, ಅವ್ರ ಸಪೋರ್ಟ್ ನನಗೂ ಇರುತ್ತೆ ಅಂತ ನಿಮ್ಗೆಲ್ಲರಿಗೂ ಹೇಳ್ತಾ ಬಂದಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ಇಷ್ಟು ವರ್ಷ ನನ್ನನ್ನ ಆ, ಹರಸಿ ಆರೈಸಿ ಎಷ್ಟು ಚೆನ್ನಾಗಿ ಬೆಳೆಸಿದ್ದೀರಾ, ಇದಕ್ಕಿಂತ ಹೆಚ್ಚಿನದಾಗಿ ನನ್ನನ್ನ ಮುಂದಿನ ದಿನಗಳಲ್ಲಿ ಬೆಳೆಸಿ ಅಂತ ನಿಮ್ಮೆಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you so much once again. Thank you, thank you.
ಒಳ್ಳೇದಾಗ್ಲಿ. Deepu ಅವ್ರಿಗೆ.